ಬಸ್ಸಲ್ರಿಗೂ ನಮಸ್ಕಾರಗಳು, welcome back to my YouTube channel ಅಂತ ಹೇಳ್ತಾ. ಎಸ್ ಗೈಸ್, ಯಾಕಪ್ಪ ಅಂತ ಹೇಳಿದರೆ ನಮ್ಮ ಬೆಂಗಳೂರು ಬುಲ್ಸ್ನ ಸ್ಟಾರ್ಟಿಂಗ್ ಸೆವೆನೆಲ್ಲ ಹಂಡ್ರೆಡ್ ಪರ್ಸೆಂಟ್ ಚೇಂಜಸ್ ಆಗೋದು ಅಂತ ಹೌದು. ಯಾಕಪ್ಪ ಅಂತ ಹೇಳಿದ್ರೆ ಹೋದ ಮ್ಯಾಚಲ್ಲಿ ಪುಣೇರಿ ಪಲ್ಟನ್ಸ್ ವಿರುದ್ಧ ವಿನ್ ಆಗುವಂಥ ಮ್ಯಾಚ್ನ ನಮ್ಮ ಬೆಂಗಳೂರು ಬುಲ್ಸ್ ಸೋಲ್ತಲ್ಲ, ಅದಕ್ಕಾಗಿ ಸ್ಟಾರ್ಟಿಂಗ್ ಸೆವೆನಲ್ಲಿ ಮೇನ್ ಚೇಂಜಸ್ ಆಗೋದು ಅಂತ ಹೌದು. ಒಂದಿಬ್ಬರು ಪ್ಲೇಯರ್ಸ್ಗಳ ಜಾಗದಲ್ಲಿ ಬೇರೊಬ್ಬರು ಬರುವಂಥ ಸಾಧ್ಯತೆ ಅಂತೂ ಹಂಡ್ರೆಡ್ ಪರ್ಸೆಂಟ್ ಇದೆ. ಮತ್ತು ಸಿಮಿಲರ್ ಹಾಕೊಂಡು ಅದರಲ್ಲಿ ಟಾಪ್ ಫೈವ್ ಪ್ಲೇಯರ್ಸ್ಗಳಂತೂ ಹಂಡ್ರೆಡ್ ಪರ್ಸೆಂಟ್ ಅವರೇ ಇರ್ತಾರೆ. ಆದರೆ ಈ ಇಬ್ಬರು ಪ್ಲೇಯರ್ಸ್ಗಳು ಸಿಕ್ಕಾಪಟ್ಟೆ ವೇಸ್ಟ್ ಆದರೂ ನನ್ನ ಪ್ರಕಾರ ಅನ್ನಿಸ್ತಾ ಇರೋ ಮಟ್ಟಿಗೆ ಕಂಪ್ಯಾರಿಸನಲ್ಲಿ ನೋಡ್ತಾ ಇದ್ದರೆ ಬೇರೆ ಪ್ಲೇಯರ್ಸ್ಗಳನ್ನ ಇನ್ಕ್ಲೂಡ್ ಮಾಡ್ಬೋದಾಗಿತ್ತು ಅಲ್ಲಿ ಮಧ್ಯದಲ್ಲಿ, ಯಾವ ರೀತಿ ಪುಣೇರಿ ಇನ್ಕ್ಲೂಡ್ ಮಾಡ್ತು, ಆದರೆ ಅಲ್ಲಿ ಯಾವುದೇ ರೀತಿ ಇನ್ಕ್ಲೂಡ್ ಮಾಡಲಿಲ್ಲ. ಅದೇ ರೀತಿಯಾಗಿ ಈ ಮ್ಯಾಚಲ್ಲಿ ನಾಳೆಗೆ ನಮ್ಮ ಬೆಂಗಳೂರು ಬುಲ್ಸ್ಗೆ ಮ್ಯಾಚ್ ಇರೋದು ದಬಂಗ್ ಡೆಲ್ಲಿ ಜೊತೆಗೆ, ಅಲ್ಲಂತೂ ಸ್ಟಾರ್ಟಿಂಗ್ ಸೆವೆನ್ ಕಂಪ್ಯಾಸ್ಡ್ ಹಾಕೊಂಡು ಹೋಗಲೇಬೇಕು. ಯಾಕಪ್ಪ ಅಂದರೆ ಸಿಕ್ಕಾಪಟ್ಟೆ ಟಫ್ ಇದ್ದರೆ ಮಾತ್ರ ಅವ್ರಿಗೂ ಕೂಡ ಸೈಕ್ ಆಗುತ್ತೆ. ಆದರೆ ಈ ಬಾರಿ ಟೀಮು ಒಳ್ಳೇದು ಹಾಕೊಂಡಿದೆ, ಇಲ್ಲ ಅಂತಲ್ಲ ನಾ ಹೇಳ್ತಾ ಇರೋದು. ಆದರೂ ಕೂಡ ಸ್ಟಾರ್ಟಿಂಗ್ ಸೆವೆನಲ್ಲಿ ಹಂಡ್ರೆಡ್ ಪರ್ಸೆಂಟ್ ಚೇಂಜಸ್ ಆಗೋದಂತೂ ಹೌದು ನಮ್ಮ ಬೆಂಗಳೂರು ಬುಲ್ಸ್ನ ಸ್ಟಾರ್ಟಿಂಗ್ ಸೆವೆನಲ್ಲಿ. ಅದು ಏನೇನೆಲ್ಲ ಚೇಂಜಸ್ ಆಗಬೇಕು ಅನ್ನೋದನ್ನು ನಾನು ನಿಮಗೆ ತಿಳಿಸ್ಕೊಡ್ತೇನೆ ಈ ಒಂದು ವೀಡಿಯೋದಲ್ಲಿ. ಅದಕ್ಕೂ ಮೊದಲಾಗಿ ಚಾನಲ್ನ ವಿಸಿಟ್ ಮಾಡ್ತಾ ಹೊಸಬ್ರಾಗಿದ್ದರೆ ಬೇಗ ಬೇಗ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಆನ್ ಮಾಡಿಕೊಂಡು ಬೆಲ್ ಐಕಾನ್ ಪ್ರೆಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನಾನು ಮಾಡುವಂಥ ವಿಡಿಯೋ ನಿಮಗೆ ಮೊದಲೇ ನೋಟಿಫಿಕೇಶನ್ ಮೂಲಕ ಬರುತ್ತೆ. ಸ್ಟೇಟಿಗೆ ಹೋಗೋದಾದ್ರೆ ಮೊದಲದಾಗಿ ರೈಡಿಂಗ್ ಕ್ಯಾಟಗರಿಯಲ್ಲಂತೂ ಏನು ಚೇಂಜಸ್ ಆಗಲ್ಲ, ಒಂದು ಚೇಂಜಸ್ ಆಗುತ್ತೆ, ಅದು ಎಲ್ಲಿ ಅಂತ ಹೇಳ್ತಾನೆ. ಮೊದಲದಾಗಿ ಆಕಾಶ್ ಹಿಂದೆ, ಅದೇ ರೀತಿ ಆಶೀಶ್ ಮಲ್ಲಿಕ್ ಅವರು ಅಂತ ಹಂಡ್ರೆಡ್ ಪರ್ಸೆಂಟ್ ಇರ್ತಾರೆ. ಅದೇ ರೀತಿಯಾಗಿ ಸಪೋರ್ಟ್ ರೈಡರ್ ಹಾಕೊಂಡು ನನ್ನ ಪ್ರಕಾರಲ್ಲಿ ಮೇನ್ ಹಾಕೊಂಡು ಅಲ್ರಿಜಾ ಅವ್ರು ಬಂದಿದ್ದರು ಇರಾನಿ ಆಟಗಾರರು, ಆದರೆ ಅವರಿಂದ ಏನೂ ಕೂಡ ಕಾಂಟ್ರಿಬ್ಯೂಷನ್ ಬರಲಿಲ್ಲ. ನನ್ನ ಪ್ರಕಾರ ಅವ್ರನ್ನೊಂದು ಕಿತ್ತಾಕ್ಬೇಕಾಗತ್ತೆ ಅಂತ ಅನ್ನಿಸ್ತಾ ಇದೆ ರೈಡಿಂಗ್ ಡಿಪಾರ್ಟ್ಮೆಂಟನ್ನು ನೋಡ್ತಾರೋ ಮಟ್ಟಿಗೆ. ಮತ್ತು ಕಾರ್ನರ್ಸ್ಗಳನ್ನ ನೋಡ್ತಾ ಇರೋ ಮಟ್ಟಿಗೆ ಯೋಗೀಶ್, ಅದೇ ರೀತಿ ಅಂಕುಶ್ ಅವರು, ಅಂಕುಶ್ ಅವರಂತೂ ಕ್ಯಾಪ್ಟನ್ ಆಗಿರ್ತಾರೆ. ಅದೇ ರೀತಿ ಹೈಫೈನೂ ಕೂಡ ಮಾಡಿರೋದ್ರಿಂದ ಯೋಗೀಶ್ ಅವರಿಂದ ಸಾಕಷ್ಟು ಎಕ್ಸ್ಪೆಕ್ಟೇಷನ್ ಇದೆ, ಅವರು ಅದನ್ನು ಕಂಪ್ಲೀಟ್ ಮಾಡಬೇಕಾಗತ್ತೆ ಅಂತ ಅನ್ನಿಸ್ತಾ ಇದೆ ಯೋಗೀಶ್ ಅವರು. ಅದೇ ರೀತಿ ಅಂಕುಶ್ ಅವರು ಚೇಂಜಸ್ ಆಗಲ್ಲ, ಅದೇ ರೀತಿ ಯೋಗೀಶ್ ಅವರು ಕಾರ್ನರ್ಸ್ಗಳು ಏನು ಚೇಂಜಸ್ ಆಗಲ್ಲ. ಕವರಲ್ಲಿ ಮೇನ್ ಹಾಕೊಂಡು ಸಂಜಯ್ ಅವರಂತೂ ಬೆಸ್ಟ್ ಸ್ಕಿಲ್ಸ್ನ ಪ್ರೊವೈಡ್ ಮಾಡ್ತಿರೋದು. ನನ್ನ ಪ್ರಕಾರ ಸಂಜಯ್ ಅವ್ರದ್ದು ಕೂಡ ಚೇಂಜಸ್ ಆಗಲ್ಲ ಅಂತ ಹಂಡ್ರೆಡ್ ಪರ್ಸೆಂಟ್ ಅನ್ನಿಸ್ತಾ ಇದೆ. ಅದರಲ್ಲಿ ಧೀರಜ್ ನಾಯ್ಕ್, ಎಸ್ ಧೀರಜ್ ಅವರು ನನ್ನ ಪ್ರಕಾರ ಹಂಡ್ರೆಡ್ ಪರ್ಸೆಂಟ್ ಚೇಂಜಸ್ ಆಗ್ತಾರೆ. ಅಲ್ಲಿ ನನ್ನ ಪ್ರಕಾರ ಸತ್ಯಪ್ಪ ಮುಟ್ಟಿ ಅವರು ಬರುವಂಥ ಸಾಧ್ಯತೆ, ಅಥವಾ ಸಚಿನ್ ಅವರು ಬರ್ಬೋದು, ಅಥವಾ ಸಾಹಿಲ್ ಸುಹಾಸ್ ಅವರು ಬರ್ಬೋದು ಅಂತ ಅನ್ನಿಸ್ತಾ ಇದೆ. ನನ್ನ ಪ್ರಕಾರ ಧೀರಜ್ ಅವರಂತೂ ಹಂಡ್ರೆಡ್ ಪರ್ಸೆಂಟ್ ಸ್ಟಾರ್ಟಿಂಗ್ ಸೆವೆನಲ್ಲಿ ತಮ್ಮ ಸ್ಥಾನವನ್ನು ಇಟ್ಕೊಳ್ಳಲ್ಲ ಅಂತ ಅನ್ನಿಸ್ತಾ ಇದೆ. ಅದೇ ರೀತಿ ಅಲ್ರಿಜ್ ಅವರು ನನ್ನ ಪ್ರಕಾರ ಅವ್ರನ್ನೂ ಕೂಡ ಡ್ರಾಪ್ ಮಾಡುವಂಥ ಸಾಧ್ಯತೆ, ಇವರಿಬ್ಬರು ಪ್ಲೇಯರ್ಸ್ಗಳು ಡ್ರಾಪ್ ಔಟ್ ಆಗ್ತಾರೆ. ಅದೇ ರೀತಿಯಾಗಿ ನನ್ನ ಪ್ರಕಾರ ಸತ್ಯಪ್ಪ ಮೊಟ್ಟೆ ಅವರು ಬರುವ, ಅದೇ ರೀತಿ ಗಣೇಶ್ ಬಿ ಅವರು ಬಂದಿರೋದಲ್ಲಿ ನನ್ನ ಪ್ರಕಾರ ಒಳ್ಳೆ ರೈಡಿಂಗ್ ಡಿಪಾರ್ಟ್ಮೆಂಟ್ ಇದೆ ನಮ್ಮ ಬೆಂಗಳೂರು ಬುಲ್ಸಲ್ಲಿ, ಆದರೆ ಅದನ್ನು ಪ್ರೊವೈಡ್ ಮಾಡ್ತಾ ಇಲ್ಲ ಅಂತಲೇ ಹೇಳ್ಬೋದಾಗಿದೆ ನನ್ನ ಪ್ರಕಾರ ಅನ್ನಿಸ್ತಾ ಇರೋ ಮಟ್ಟಿಗೆ. ಆಶೀಶ್ ಮಲ್ಲಿಕ್ ಅವರು, ಅದೇ ರೀತಿ ಆಕಾಶ್ ಶಿಂದೆ ಅವರಂತೂ ಸಾಲಿಡ್ ಬೌನ್ಸ್ ಬ್ಯಾಕ್ನ ನಮ್ಮ ಬೆಂಗಳೂರು ಬುಲ್ಸ್ಗೆ ರೈಡಿಂಗ್ ಡಿಪಾರ್ಟ್ಮೆಂಟಲ್ಲಿ ಕೊಟ್ಟಿರೋದಂತಲೇ ಹೇಳ್ಬೋದಾಗಿದೆ. ಅವ್ರದ್ರಲ್ಲಿ ಯಾವುದೋ ಕೂಡ ಚೇಂಜಸ್ ಆಗಲ್ಲ ರೈಡಿಂಗ್ ಡಿಪಾರ್ಟ್ಮೆಂಟಲ್ಲಿ. ಅದೇ ರೀತಿ ಯೋಗೀಶ್ ಅವರು, ಅದೇ ರೀತಿಯಾಗಿ ಅಂಕುಶ್ ಅವರು ಬಂದಿರೋದು. ಅದೇ ರೀತಿಯಾಗಿ ಅಲ್ಲಿ ನನ್ನ ಪ್ರಕಾರ ಒಬ್ಬರೇ ಮೇನ್ ಹಾಕೊಂಡು ಯಾರಪ್ಪ ಅಂತ ಅಲ್ ರಿಜಾ ಅವ್ರನ್ನ ಒಬ್ಬರನ್ನ ಚೇಂಜ್ ಮಾಡೋಕೆ, ಅದೇ ರೀತಿ ಧೀರಜ್ ಅವ್ರನ್ನ ಅವ್ರ ಜಾಗದಲ್ಲಿ ನನ್ನ ಪ್ರಕಾರ ಚಂದ್ರನಾಯಕ್ ಎಮ್ ಅವರು ಇದ್ದಾರೆ. ಅದೇ ರೀತಿಯಾಗಿ ಅಮಿತ್ ಅವ್ರು ಬರ್ಬೋದು, ಅಥವಾ ಸಾಯಿ ಸುಹಾಸ್ ಅವ್ರು ಬರ್ಬೋದು, ಅಥವಾ ಸಚಿನ್ ಅವ್ರು ಬರ್ಬೋದು, ಯಾರೇ ಕೂಡ ಬರ್ಬೋದು. ನನ್ನ ಪ್ರಕಾರ ಅವು ಎರಡು ಜನ ಸ್ಲಾಟ್ ಅಂತೂ ಹಂಡ್ರೆಡ್ ಪರ್ಸೆಂಟ್ ಚೇಂಜ್ ಆಗಲೇಬೇಕು ಅಂತ ನನ್ನ ಪ್ರಕಾರ ಅನ್ನಿಸ್ತಾ ಇದೆ. ಮತ್ತೆಲ್ಲೂ ಕೂಡ ಅಷ್ಟೊಂದು ಲೋ ಹಾಕೊಂಡೇನು ನಮ್ಮ ಬೆಂಗ್ ಬೆಂಗಳೂರು ಬುಲ್ಸ್ ಕಾಣಿಸ್ಕೊಳ್ತಿಲ್ಲ. ಅದೇ ರೀತಿಯಾಗಿ ಮೇನ್ ಹಾಕೊಂಡು ಆಶೀಶ್ ಮಲ್ಲಿಕ್ ಅವರು, ಅದೇ ರೀತಿ ಆಕಾಶಿಂದ ಅವರು ಸಪೋರ್ಟ್ ರೈಡರ್ ಹಾಕೊಂಡು ನನ್ನ ಪ್ರಕಾರ ಗಣೇಶ್ ಬಿ ಅವ್ರು ಬಂದರು ಬರ್ಬೋದು. ಅವ್ರು ಕೂಡ ಹೈಟ್ ಅಡ್ವಾಂಟೇಜ್ ಇರೋದ್ರಿಂದ ಅವ್ರು ಬಂದರೆ ಒಳ್ಳೇದಾಗಿರುತ್ತೆ. ನನ್ನ ಪಕ್ಕ ಕನ್ನಡದ ಹುಡುಗನಾಗಿರೋದ್ರಿಂದ ಹೈಟಲ್ಲಿ ಸಿಕ್ಕಾಪಟ್ಟೆ ಇಂಪ್ಯಾಕ್ಟ್ನ ಬೀರ್ತಾರೆ ಗಣೇಶ್ ಬಿ ಅವರು. ಅಥವಾ ಅವು ಇವರಿಬ್ಬರೇ ಮೇನ್ ಹಾಕೊಂಡು ಹೋಗ್ಬೋದು, ಅಥವಾ ಆಲ್ರೌಂಡರ್ಸ್ಗಳಿಂದ ಒಬ್ರು ಯಾರಾದರೂ ಬರ್ಬೋದು. ಆದರೆ ಧೀರಜ್ ಅವರಿಂದ ಸಿಕ್ಕಾಪಟ್ಟೆ ಎಕ್ಸ್ಪೆಕ್ಟೇಷನ್ ಇತ್ತು. ಯಾಕಪ್ಪ ಅಂತ ಹೇಳಿದ್ರೆ ಕೊನೆ ರೈಡಲ್ಲೂ ಕೂಡ ಅವ್ರನ್ನ ಹಿಡ್ದಾಕೊಂಡಿರೋದು, ಅವರು ಸಿಕ್ಕಾಪಟ್ಟೆ ನಿರಾಸೆ ಮೂಡಿಸಿರೋದಂತೂ ಹಂಡ್ರೆಡ್ ಪರ್ಸೆಂಟ್ ಹೌದು. ಸ್ಟಾರ್ಟಿಂಗ್ ಸೆವೆನಲ್ಲಿ ಅವಕಾಶ ಸಿಕ್ಕರೂ ಕೂಡ ನನ್ನ ಪ್ರಕಾರ ಅದೊಂದು ಚೇಂಜಸ್ ಆಗೋದು ಅಂತ ಹೌದು. ಅದೇ ರೀತಿಯಾಗಿ ಯೋಗೀಶ್ ಅವರು, ಎಸ್ ಯೋಗೀಶ್ ಅವರಿಂದ ಏನು ಎಕ್ಸ್ಪೆಕ್ಟೇಷನ್ ಇತ್ತು. ಯಾಕಪ್ಪ ಅಂತ ಹೇಳಿದ್ರೆ ಅಂಕುಶ್ ಅವರು ಆ ರೀತಿ ಸಾಲಿಡ್ ಕಾರ್ನರ್ಸ್ಗಳಲ್ಲಿ ಒಳ್ಳೆ ಟ್ರೈನ ಮಾಡ್ತಿದ್ರು ಕೂಡ ಯೋಗೀಶ್ ಅವರಿಂದ ಯಾವುದೇ ಕೂಡ ಸಕ್ಸಸ್ಫುಲ್ ಟ್ಯಾಕಲ್ಸ್ಗಳು ಬರಲಿಲ್ಲ. ಅದಕ್ಕಾಗಿ ನನ್ನ ಪ್ರಕಾರ ಸಿಕ್ಕಾಪಟ್ಟೆ ಡೌನ್ಫಾಲ್ ಆಗಿರೋದು. ಅದೇ ರೀತಿ ನೆಕ್ಸ್ಟಲ್ಲಿ ಮಂಜಿತ್ ಅವರು ಅಥವಾ ಪಂಕಜ್ ಅವ್ರಿಗೂ ಕೂಡ ರೈಡಿಂಗ್ ಡಿಪಾರ್ಟ್ಮೆಂಟಲ್ಲಿ ಸಬ್ಸ್ಟಿಟ್ಯೂಷನ್ ಹಾಕೊಂಡು ನನ್ನ ಪ್ರಕಾರ ಚಾನ್ಸಸ್ ಕ್ರಿಯೇಟ್ ಆಗುವಂಥ ಸಾಧ್ಯತೆ ಹಂಡ್ರೆಡ್ ಪರ್ಸೆಂಟ್ ಇದೆ ಅಂತಲೇ ಹೇಳ್ಬೋದಾಗಿದೆ. ಇದಿಷ್ಟು ನಮ್ಮ ಬೆಂಗಳೂರು ಬುಲ್ಸ್ನ ಸ್ಟಾರ್ಟಿಂಗ್ ಸೆವೆನ್ ನಾಳೆ ಡೆಲ್ಲಿ ಜೊತೆಗೆ ಯಾವ ರೀತಿ ಬರುತ್ತೆ ಅನ್ನೋದನ್ನು ನಾನು ನಿಮಗೆ ಚೇಂಜಸ್ ಯಾವ್ಯಾರು ಬರ್ಬೋದು ಅನ್ನೋದನ್ನು ತಿಳಿಸ್ಕೊಟ್ಟಿದ್ದೇನೆ. ನಿಮ್ಗೆ ವಿಡಿಯೋ ಸೆಲೆಕ್ಷನ್ ಕಾಮೆಂಟ್ ಮಾಡಿ. ಇನ್ನೂ ಹೆಚ್ಚಿನ ಪಿ ಕೆ ಎಲ್ ಇನ್ಫಾರ್ಮೇಷನ್ಗೋಸ್ಕರ ಬೇಗ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ.